ನಾನು ಆ ಸೈಡಲ್ಲಿ ಬಂದೆ. ಅಲ್ಲಿ ಬರುವಾಗ ನನಗೆ ಈ ಮೊಬೈಲ್ ಸ್ಪ್ಲ್ಯಾಶ್ ಕಾಣ್ತಾ ಇತ್ತು, ಮೊಬೈಲ್ ರಿಂಗ್ ಆಗ್ತು. ಅದೇ ಇದು ಈ ಸ್ಪಾಟಲ್ಲಿ ಬಿದ್ದಿದ್ರು.
ಸ್ವಲ್ಪ ಮುಂದೆ ಅವರು ಹೋಗ್ತಾ ಇದ್ರು.
ಹ್ಮ್
ಹೋಗ್ತಿರುವಾಗ ಒಂದು ಕಾರ್ ಆ ಕಡೆಯಿಂದ ಬಂತು, ಈಕೋ ಕಾರು.
ಹ್ಮ್
ಬಂದಾಗ ಒಂದು ಸೌಂಡು ಕೇಳಿತು.
ಹ್ಮ್
ಅಷ್ಟು ದೂರದಲ್ಲಿ ಅವನು ಹೊಡೆದು ಈಚೆ ತಂದು ಅವರು ಕಾರಿಂದ ಕೆಳಗೆ ದೂಡಿಕೊಂಡು ಬಂದು ಬಿದ್ದದ್ದು ಕೆಳಗೆ.
ಹ್ಮ್ ಹ್ಮ್ ದೂಡಿಕೊಂಡು ಬಂದಿತ್ತಲ್ಲ, ಹ್ಮ್ ಹ್ಮ್
ಹಾಗೆ ಮತ್ತೆ ಹಾಸ್ಪಿಟಲಿಗೆ ಕರ್ಕೊಂಡು ಬಂದು ಅಲ್ಲಿ ಸ್ಕ್ಯಾನಿಂಗ್ ಎಲ್ಲ ಮಾಡಿ ಅಲ್ಲಿಂದ ಸೀದಾ ಮತ್ತೆ ಎ ಜೆ ಕರ್ಕೊಂಡು ಹೋದರು ಹಾಸ್ಪಿಟಲಿಗೆ. ಅಲ್ಲಿ ಅಜ್ಜನನ್ನು I C ಯುಲ್ಲಿ ಇಟ್ಟಿದ್ದರು, ಅಪ್ಪನನ್ನು ಅಲ್ಲೇ ಹೊರಗಡೆನೆ ಟ್ರೀಟ್ಮೆಂಟಿಗೆ ಇಟ್ಟಿದ್ರು. ಅಪ್ಪಂದು ಪಲ್ಸ್ ಆಗಲೇ ಸಾಧಾರಣ ಹೋಗಿದೆ. ಮತ್ತು ಅಲ್ಲಿಂದ ಬೆಳಿಗ್ಗೆ ಆಗಬೇಕಾದ್ರೆ ಅಪ್ಪ ಫಸ್ಟ್ ತೀರಿ ಹೋಗಿದ್ದಾರೆ, ಆಮೇಲೆ ಅಜ್ಜ, ಇಬ್ಬರು ತೀರಿ ಹೋಗಿದ್ದಾರೆ.
ವೀಕ್ಷಕರೇ ನಮಸ್ತೆ. ಮಾಣಿ ಮೈಸೂರು ರಾಷ್ಟ್ರೀಯ ಹೆದ್ದಾರಿಯ ಕನಕಮಜಲು ಸಮೀಪದ ಕೋಡಿ ಪ್ರದೇಶದಲ್ಲಿದ್ದೇವೆ. ನಿಮಗೆ ಗೊತ್ತಿರ್ಬೋದು, ಒಂದು ವಾರಗಳ ಹಿಂದಷ್ಟೇ ಇಲ್ಲಿ ಒಂದು ಭೀಕರ ರಸ್ತೆ ದುರಂತವೊಂದು ನಡೆದಿರುವಂಥದ್ದು. ಅದರಲ್ಲಿ ಮಾವ ಮತ್ತು ಅಳಿಯ ಪ್ರಾಣ ತೆತ್ತಿರುವಂಥದ್ದು, ಎರಡು ಅಮಾಯಕ ಜೀವಗಳು ಬಲಿಯಾಗಿರುವಂತಹ ಈ ಘಟನೆ ನಡೆದು ಒಂದು ವಾರ ಕಳೆದಿದೆ. ಸಹಜವಾಗಿ ಅವರ ಈ ಎರಡು ಮನೆಯವರು ತುಂಬ ಆಘಾತಕ್ಕೊಳಗಾಗಿದ್ದರು. ಆ ಸಂದರ್ಭದಲ್ಲಿ ನಮಗೆ ಅವರನ್ನು ಮಾತನಾಡಿಸಲಿಕ್ಕೆ ಸಾಧ್ಯ ಇಲ್ಲದಂಥ ಪರಿಸ್ಥಿತಿ ಇತ್ತು. ಹಾಗಾಗಿ ನಾವು ಮತ್ತೆ ಈ ಪ್ರದೇಶಕ್ಕೆ ಬಂದಿದ್ದೇವೆ. ಆ ಘಟನೆ ಹೇಗೆ ನಡೆಯಿತು, ಆ ಬಳಿಕ ಏನೆಲ್ಲ ಆಯಿತು ಎನ್ನುವ ವಿಚಾರವನ್ನು ನಾವು ವೀಕ್ಷಕರಿಗೆ ತಿಳಿಸ್ತಾ ಇದ್ದೇವೆ. ಪ್ರಿಯ ವೀಕ್ಷಕರೇ, ಇಬ್ಬರು ಪಾದಚಾರಿ ವ್ಯಕ್ತಿಗಳಿಗೆ ವೇಗವಾಗಿ ಬಂದ ಇಕೋ ವಾಹನ ಡಿಕ್ಕಿ ಹೊಡೆದು ತಲೆಗೆ ಗಂಭೀರವಾಗಿ ಗಾಯಗೊಂಡಿದೆ. ಇಬ್ಬರು ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಮಂಗಳೂರಿನ ಆಸ್ಪತ್ರೆಯಲ್ಲಿ ಮೃತಪಟ್ಟ ಘಟನೆ ನಡೆದಿರುವಂಥದ್ದು ಅದು ಕಳೆದ ವಾರ. ಈ ಕನಕಮಜಲು ಗ್ರಾಮದ ಕೋಡಿಯ ಜನಾರ್ದನ ರೈ ಐವತ್ತು ವರ್ಷ ಅವರಿಗೆ ಹಾಗೂ ಅವರ ಮಾವ ಪುತ್ತೂರಿನ ಇರ್ದೆ ಬೆಟ್ಟಂಪಾಡಿ ನಿವಾಸಿ ರಾಮಯ್ಯ ರೈ ಅರವತ್ತೇಳು ವರ್ಷ, ಇವರು ಮೃತಪಟ್ಟ ದುರ್ದೈವಿಗಳು. ಕನಕಮಜಲಿನ ಶ್ರೀ ಆತ್ಮಾರಾಮ ಭಜನಾ ಮಂದಿರದಲ್ಲಿ ಫೆಬ್ರವರಿ ಎಂಟರಂದು ರಾತ್ರಿ ಏಕಹ ಭಜನೆ ಇರ್ತದೆ. ಆ ಕಾರಣಕ್ಕಾಗಿ ಇರ್ದೆ ಬೆಟ್ಟಂಪಾಡಿಯ ರಾಮರಯ್ಯ ಅವರು ಸಂಜೆ ಕನಕಮಜಲಿನ ತಮ್ಮ ಮಗಳ ಮನೆಗೆ ಬರ್ತಾರೆ. ರಾತ್ರಿ ಸುಮಾರು ಎಂಟು ಹದಿನೈದರ ವೇಳೆಗೆ ಅಳಿಯ ಜನಾರ್ದನ ಅವರೊಂದಿಗೆ ಏಕಾ ಭಜನೆಗೆ ಆ ಭಜನಾ ಮಂದಿರಕ್ಕೆ ಇದೇ ದಾರಿಯಾಗಿ ಅವರು ಬರ್ತಾರೆ. ಅವರು ತಮ್ಮ ಮನೆ ರಸ್ತೆಯಿಂದ ರಾಷ್ಟ್ರೀಯ ಹೆದ್ದಾರಿಗೆ ಬಂದು ಇಳಿಯುತ್ತಿದ್ದಂತೆ ಪುತ್ತೂರು ಕಡೆಯಿಂದ ವೇಗವಾಗಿ ಬಂದ ಇಕೋ ವಾಹನ ಅದು ಇವ ಇವರಿಬ್ಬರಿಗೂ ಕೂಡ ಡಿಕ್ಕಿಯನ್ನು ಹೊಡಿತದೆ. ಡಿಕ್ಕಿ ಹೊಡೆದ ರಭಸಕ್ಕೆ ರಾಮಯ್ಯ ರೈಯವರು ರಸ್ತೆ ಬದಿ ಎಸೆಯಲ್ಪಟ್ಟು ಗಂಭೀರವಾಗಿ ಗಾಯಗೊಳ್ತಾರೆ. ಡಿಕ್ಕಿ ಹೊಡೆದ ಶಬ್ದವನ್ನು ಕೇಳಿದ ಸ್ಥಳೀಯರು ತಕ್ಷಣ ಬಂದು ಆ್ಯಂಬುಲೆನ್ಸ್ಗೆ ಫೋನಾಯಿಸ್ತಾರೆ. ರಾಮಯ್ಯ ರೈ ಅವರನ್ನು sullia ದ ಕೆ ವಿ ಜಿ ಆಸ್ಪತ್ರೆಗೆ ಕೊಂಡೊಯ್ದು ದಾಖಲಿಸಲಾಗುತ್ತೆ. ಈ ಸ್ಥಳೀಯರು ಸ್ಥಳಕ್ಕೆ ಆಗಮಿಸುವಷ್ಟರಲ್ಲಿ ವಾಹನ ಚಾಲಕ ಅದನ್ನು ನಿಲ್ಲಿಸದೆ ಅಲ್ಲಿಂದ ಪರಾರಿಯಾಗ್ತಾನೆ. ಇನ್ನೊಂದೆಡೆ ಅವರ ಅಳಿಯ ಜನಾರ್ದನ ಅವರು ಕೂಡ ತಲೆಗೆ ಗಂಭೀರವಾಗಿ ಗಾಯಗೊಂಡು ರಸ್ತೆ ಪಕ್ಕದ ಚರಂಡಿಯಲ್ಲಿ ಬಿದ್ದಿರ್ತಾರೆ. ಅವರನ್ನು ಕೆ ವಿ ಜಿ ಆಸ್ಪತ್ರೆಗೆ ದಾಖಲಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರಿನ ಆಸ್ಪತ್ರೆಗೆ ಕರೆದೊಯ್ಯಲಾಗ್ತದೆ. ಫೆಬ್ರವರಿ ಒಂಬತ್ತರಂದು ಅಂದರೆ ಕಳೆದ ಆದಿತ್ಯವಾರ ಬೆಳಿಗ್ಗೆ ಅವರಿಬ್ಬರು ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಮೃತಪಡ್ತಾರೆ. ಇನ್ನು ಗಮನಿಸಬೇಕಾದ ಸಂಗತಿ ಏನು ಅಂತಂದರೆ, ಈ ರಾಮರೈ ರಾಮಯ್ಯ ರೈ ಅವರೊಂದಿಗೆ ಅವರ ಅಳಿಯ ಜನಾರ್ದನ್ ಅವರು ಭಜನೆಗೆ ಬರ್ತಾ ಇದ್ರು ಎನ್ನುವ ಮಾಹಿತಿ ಆರಂಭದಲ್ಲಿ ಯಾರಿಗೂ ಇರಲಿಲ್ಲ. ಈ ಘಟನೆ ನಡೆದು ಸುಮಾರು ನಲವತ್ತೈದು ನಿಮಿಷಗಳ ಬಳಿಕ ಜನಾರ್ದನರ ಮನೆಯವರಲ್ಲಿ ವಿಚಾರಿಸಿದಾಗ ಅವರು ಕೂಡ ಈ ಮಾವನ ಜೊತೆಗೆ ಭಜನೆಗೆ ಹೋಗಿದ್ರು ಅಂತ ಮನೆಯವರು ಹೇಳ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಭಜನಾ ಮಂದಿರದಲ್ಲಿ ಹುಡುಕ ಹುಡುಕಾಡಿದಾಗ, ಮೈಕದಲ್ಲಿ ಅನೌನ್ಸ್ ಮಾಡಿದಾಗ ಅಲ್ಲೂ ಕೂಡ ಇರಲಿಲ್ಲ. ಆ ಬಳಿಕ ಮಂದಿರದಲ್ಲಿದ್ದ ಸ್ಥಳೀಯರು ಸೇರಿ ಹುಡುಕಾಡತೊಡಗ್ತಾರೆ. ಈ ವೇಳೆ ಈಗ ತಾವು ಗಮನಿಸ್ತಾ ಇರುವ ಈ ಮನೆಯ ಕಾಂಕ್ರೀಟ್ ರಸ್ತೆ ಬಂದು ಮುಖ್ಯ ರಸ್ತೆಗೆ ಸೇರುವ ಬಳಿ ಚರಂಡಿಯಲ್ಲಿ ಈ ಜನಾರ್ದನರು ರಕ್ತದ ಮಡುವಿನಲ್ಲಿ ಜೀವನ್ಮರಣ ಪರಿಸ್ಥಿತಿಯಲ್ಲಿ ಬಿದ್ದಿರ್ತಾರೆ. ಕೂಡಲೇ ಅವರನ್ನು ಸ್ಥಳೀಯರಾದ ಜಯಪ್ರಸಾದ್ ಕಾರಿಂಜ ಅವರ ಕಾರ್ನಲ್ಲಿ ರಾತ್ರಿ ಒಂಬತ್ತು ಮೂವತ್ತರ ವೇಳೆಗೆ sullia ದ ಕೆ ವಿ ಜಿ ಆಸ್ಪತ್ರೆಗೆ ಕೊಂಡೊಯ್ಯಲಾಗ್ತದೆ. ಅಲ್ಲಿ ಪರೀಕ್ಷಿಸಿದ ವೈದ್ಯರು ತಲೆಯಿಂದ ಹೆಚ್ಚು ರಕ್ತ ಸುರಿಯುವುದರ ಕಾರಣ ತಕ್ಷಣ ಆ್ಯಂಬುಲೆನ್ಸ್ಗೆ ಮೂಲಕ ತಕ್ಷಣ ಆ್ಯಂಬುಲೆನ್ಸ್ ಮೂಲಕ ಮಂಗಳೂರಿನ ಆಸ್ಪತ್ರೆಗೆ ಕರೆದೊಯ್ಯಲಾಗುತ್ತೆ. ಇನ್ನೊಂದೆಡೆ ಮಧುರೆ ಆಸ್ಪತ್ರೆಗೆ ಕರೆತಂದಿದ್ದ ರಾಮಯ್ಯರೈಯವರ ತಲೆಗೆ ಗಂಭೀರವಾಗಿ ಗಾಯಗೊಂಡಿದ್ದ ಕಾರಣ ಅವರನ್ನು ಕೂಡ ಇನ್ನೊಂದು ಆ್ಯಂಬುಲೆನ್ಸ್ ಮೂಲಕ ಕರೆದೊಯ್ದು ಇಬ್ಬರನ್ನು ಕೂಡ ತೀವ್ರ ನಿಗಾ ಘಟಕದಲ್ಲಿ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗುತ್ತೆ. ಆದರೆ ದುರ್ದೈವ ಅಂತಂದರೆ ಇಬ್ಬರು ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೀತಾರೆ. ಮೃತ ರಾಮಯ್ಯ ರೈ ಅವರು ಬೆಟ್ಟಂಪಾಡಿ ಶ್ರೀ ವಿನಾಯಕ ಭಜನಾ ಮಂದಿರದ ಮಾಜಿ ಅಧ್ಯಕ್ಷರಾಗಿ ಪ್ರಸ್ತುತ ಗೌರವ ಸಲಹೆಗಾರರಾಗಿ ಸೇವೆ ಸಲ್ಲಿಸ್ತಾ ಇರುವಂಥದ್ದು. ಬೆಟ್ಟಂಪಾಡಿ ಶ್ರೀ ಮಹಾಲಿಂಗೇಶ್ವರ ಯಕ್ಷಗಾನ ಕಲಾ ಸಂಘದ ಸದಸ್ಯರಾಗಿದ್ದು ಹವ್ಯಾಸಿ ಚಂಡೆವಾದಕರಾಗಿ ಹಲವು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸಿ ಊರಲ್ಲಿ ಚಂಡೆ ರಾಮಯ್ಯಣ್ಣ ಅಂತಲೇ ಪರಿಚಿತರಾಗ್ತಾರೆ. ವಿಶೇಷವಾಗಿ ಯಕ್ಷಗಾನದ ಹಿಮ್ಮೇಳ ವಾದನದಲ್ಲಿ ಪ್ರಸಿದ್ಧರಾಗಿರ್ತಾರೆ. ಯಕ್ಷಗಾನ ಕಲಾ ಸಂಘದ ಕಾರ್ಯದರ್ಶಿ ಪ್ರದೀಪ್ ರೈ ಅವರು ಇತ್ತೀಚೆಗೆ ಜ್ವರದಿಂದ ಮಂಗಳೂರಿನ ಆಸ್ಪತ್ರೆಗೆ ದಾಖಲಾಗಿ ಕೋಮಾವಸ್ಥೆಯಲ್ಲಿದ್ದು ಚಿಕಿತ್ಸೆಗೆ ಸ್ಪಂದಿಸದೆ ಫೆಬ್ರವರಿ ಏಳರಂದು ಅವರು ರಾತ್ರಿ ನಿಧನರಾಗಿದ್ದರು. ಅವರ ಅಂತ್ಯಕ್ರಿಯೆ ಫೆಬ್ರವರಿ ಎಂಟರಂದು ಬೆಟ್ಟಂಪಾಡಿಯ ಮೃತರ ಮನೆಯಲ್ಲಿ ನಡೆದಿತ್ತು. ಈ ಅಂತ್ಯ ಸಂಸ್ಕಾರ ಕಾರ್ಯಕ್ರಮದಲ್ಲಿ ರಾಮಯ್ಯ ಶೆಟ್ಟಿ ಅವರು ಕೂಡ ಭಾಗವಹಿಸಿ ಸಂತಾಪವನ್ನು ಸೂಚಿಸಿದರು. ಬಳಿಕ ಅವರು ಬೆಟ್ಟಂಪಾಡಿ ಶ್ರೀ ಮಹಾಲಿಂಗೇಶ್ವರ ಭಜನಾ ಸಂಘದ ವಾರ್ಷಿಕೋತ್ಸವದಲ್ಲಿ ಭಾಗವಹಿಸಿ ಸಂಜೆ ಕನಕಮಜಿಲ್ನ ಅಳಿಯ ಜನಾರ್ದನ್ ಅವರ ಮನೆಗೆ ಅವರು ಬಂದಿದ್ದರು. ಆ ಬಳಿಕ ಈ ದುರ್ಘಟನೆ ಸಂಭವಿಸಿರುವಂಥದ್ದು. ಇನ್ನು ಮೃತ ರಾಮಯ್ಯ ರೈ ಅವರು ಪತ್ನಿ ಮೀನಾಕ್ಷಿ, ಪುತ್ರ ಲಕ್ಷ್ಮೀಶ, ಪುತ್ರಿಯರಾದ ಹೇಮಾವತಿ, ಪುಷ್ಪಾವತಿ, ಮೊಮ್ಮಕ್ಕಳು ಸೇರಿದಂತೆ ಕುಟುಂಬಸ್ಥರನ್ನು ಅಗಲಿದ್ದಾರೆ. ಈ ಅಪಘಾತದಲ್ಲಿ ಪ್ರಾಣವನ್ನು ಕಳೆದುಕೊಂಡಿರುವ ಜನಾರ್ದನ ಶೆಟ್ಟಿಯವರು ಅವರು sullia ದ ಕುರುಂಜಿಕಾರ್ಸ್ ಟ್ರೇಡರ್ಸ್ನಲ್ಲಿ ಕೆಲಸದಲ್ಲಿದ್ದಾರೆ. ಅವರ ಪತ್ನಿ ಶ್ರೀಮತಿ ಹೇಮಾವತಿ, ಪುತ್ರ ಕೀರ್ತನ್ ರೈ ಬಿ ಎಡ್ ವಿದ್ಯಾಭ್ಯಾಸವನ್ನು ಪಡೀತಾ ಇದ್ದ ಪಡೀತಾ ಇದ್ದಾರೆ. ಜೊತೆಗೆ ಕಿರುಚಿತ್ರ ನಿರ್ಮಾಣದಲ್ಲೂ ಕೂಡ ಇತ್ತೀಚೆಗೆ ಕೆಲವು ವರ್ಷಗಳಿಂದ ತನ್ನ ಪ್ರತಿಭೆಯನ್ನು ತೋರಿಸಿದವರು, ಪ್ರತಿಭಾವಂತ ಹುಡುಗ. ಪುತ್ರಿ ಹಿತಾಶಿ ಅವರು ಪೆರುವಾಜೆ ಅಂದರೆ ಬೆಳ್ಳಾರಿ ಪೆರುವಾಜೆ ಕಾಲೇಜಿನಲ್ಲಿ ಅವರು ಎಂ ಕಾಮ್ ಪದವಿಯನ್ನು ಪಡಿತಾ ಇದ್ದಾರೆ. ಮಂಗಳೂರಿನ ಆಸ್ಪತ್ರೆಯಿಂದ ಇಬ್ಬರ ಮೃತದೇಹವನ್ನು ಕೂಡ ಆಂಬ್ಯುಲೆನ್ಸ್ ಮೂಲಕ ಇರುದ್ದೆ ಬೆಟ್ಟಂಪಾಡಿಯ ಮನೆಗೆ ಕರೆತಂದು ಅಲ್ಲಿ ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸಿದ ಬಳಿಕ ಪಕ್ಕದ ಕಾವು ರುದ್ರಭೂಮಿಯಲ್ಲಿ ಅವರ ಅಂತ್ಯ ಸಂಸ್ಕಾರ ನಡೆಸಲಾಗುತ್ತೆ. ಇನ್ನು ಸಹಜವಾಗಿ ಅವರಿಗೆ ಗುದ್ದಿದಂತಹ ಇಕೋ ಕಾರು ಯಾರ್ದು ಎನ್ನುವಂತಹ ಏನು ಪರಿಶೀಲನೆ ನಡೆಯುತ್ತೆ. ಪಾದಚಾರಿಗಳಿಗೆ ಗುದ್ದಿ ಇಬ್ಬರು ಸಾವನ್ನಪ್ಪಲು ಕಾರಣವಾದ ಇಕೋ ಕಾರನ್ನು ಪತ್ತೆ ಹಚ್ಚುವಲ್ಲಿ ಮರುದಿನ sullia ಪೊಲೀಸರು ಯಶಸ್ವಿಯಾಗ್ತಾರೆ. ಘಟನೆ ನಡೆದ ಕೂಡಲೇ ಸಮೀಪದ ಮಹಿಳೆಯೊಬ್ಬರು, ಅಂದರೆ ರಾಧಾ ರಾಮಕೃಷ್ಣ ಎನ್ನುವಂಥ ಮಹಿಳೆ, ಅವರು ಆ್ಯಂಬುಲೆನ್ಸ್ಗೆ ಫೋನ್ ಮಾಡಿದ್ರೆ ಮಾಡಿದರು. ಆ ಸಮಯವನ್ನು ಗುರಿಯಾಗಿಸಿಕೊಂಡು ಸಿ ಸಿ ಕ್ಯಾಮರಾವನ್ನು ಪರಿಶೀಲನೆ ಮಾಡ್ತಾರೆ ಪೊಲೀಸರು. ಸುಮಾರು ಇಪ್ಪತ್ತೈದಕ್ಕಿಂತಲೂ ಹೆಚ್ಚು ಕಡೆಯ ಸಿ ಸಿ ಟಿ ವಿ ಫುಟೇಜ್ಗಳನ್ನು ಅವರು ಪರಿಶೀಲನೆ ಮಾಡಿದ ನಂತರ ಕೊನೆಯದಾಗಿ ಇಕೋ ಕಾರು ಬೀರಮಂಗಲದ ಕಡೆ ಹೋದುದು ಕಂಡು ಬರ್ತದೆ. ಪೊಲೀಸರು ಸ್ಥಳಕ್ಕೆ ಹೋಗಿ ಪರಿಶೀಲಿಸಿದಾಗ ಬೀರಮಂಗಲದ ಆರ್ ಕೆ ಭಟ್ ಅವರ ಇಕೋ ಕಾರು ಎಂಬುದು ಗೊತ್ತಾಗ್ತದೆ. ಆ ಬಳಿಕ ಅಂದರೆ ಅವರೇ ಚಲಾಯಿಸ್ತಿದ್ರ, ಅವರ ಮನೆ ಅವರ ಮಗ ಚಲಾಯಿಸ್ತಿದ್ರ ಎನ್ನುವಂಥ ಜಿಜ್ಞಾಸೆಗಳು ಕೂಡ ಮುಂದುವರಿಯುತ್ತದೆ. ಆದರೆ ಈ ಘಟನೆ ನಡೆದಿರುವಂಥ ಘಟನೆ ನಡೆದ ವಾಹನ ಅದು ಆರ್ ಕೆ ಭಟ್ ಅವರ ಹೆಸರಿನಲ್ಲಿರೋ ಕಾರಣ ಅವರಿಗೆ ಏನು ಅವರ ಮೇಲೆ ಪೊಲೀಸರು ಕೇಸನ್ನು ದಾಖಲಿಸ್ತಾರೆ. ಈ ಕೋಡಿ ಪ್ರದೇಶದಲ್ಲಿ ಒಂದು ರಸ್ತೆ, ಕಾಂಕ್ರೀಟ್ ರಸ್ತೆ ಇದೆ. ಈ ರಸ್ತೆಯಲ್ಲಿ ಅವರ ಮನೆಯವರು ಏನು ಜನಾರ್ದನ ರೈಗಳಿರ್ಬೋದು, ರಾಮಯ್ಯ ರೈಗಳಿರ್ಬೋದು ಮತ್ತು ಅವರ ಮನೆಯವರು ನಡ್ಕೊಂಡು ಬಂದು ಆತ್ಮರಾಮ ಭಜನಾ ಮಂದಿರದ ಬಳಿಗೆ ಅವರು ಅಲ್ಲಿ ನಡೆಯುತ್ತಾ ಇದ್ದಂತಹ ಏಕಾಭಜನೆಯ ಕಾರ್ಯಕ್ರಮದ ಅಲ್ಲಿಗೆ ತೆರಳುತ್ತಾ ಇರುವಂತಹ ಸಂದರ್ಭ ಈ ಘಟನೆ ನಡೆದಿರುವಂಥ. ವೀಕ್ಷಕರೇ, ಈ ಭೀಕರ ದುರ್ಘಟನೆ ಸಂಭವಿಸಿರುವಂಥದ್ದು ಈ ಪ್ರದೇಶದಲ್ಲಿ. ಆ ಒಂದು ಘಟನೆ ನಡೆದು ಕೆಲವೇ ಹೊತ್ತಿನಲ್ಲಿ ಈ ಪ್ರದೇಶಕ್ಕೆ ಬಂದಿದ್ದಂಥ ಮಂದಿರದಲ್ಲಿದ್ದಂತಹ ಹರಿಪ್ರಸಾದ್ ಮಾಣಿಕೋಡಿಯವರು ನಮ್ಮ ಜೊತೆಗಿದ್ದಾರೆ. ಸಾಧಾರಣ ಎಷ್ಟು ಹೊತ್ತಿಗೆ ನೀವೆಲ್ಲಿದ್ರಿ, ಏನಾಯಿತು ಹರಿಪ್ರಸಾದ್?
ಸಾಧಾರಣ ಒಂದು ಎಂಟುವರೆಗೆ ಆಗಿರ್ಬೋದು ಅದು.
ಹಾಂ
ನಾವು ಅಲ್ಲಿ ಅಲ್ಲಿಗೆ ಇದು ಗೇಮ್ ಎಲ್ಲ ಇತ್ತು, ಹಾಗೆ ನೋಡಿಕೊಂಡಿರುವಾಗ ಅಲ್ಲಿ ಬ ಓಡಿಕೊಂಡು ರಮೇಶ್ ಅಂತ ಪಂಜುಗುಂಡಿನವರು ಓಡಿಕೊಂಡು ಬಂದರು.
ಹಾಂ ಹಾಂ
ಓಡಿಕೊಂಡು ಬರುವಾಗ ನಮಗೆ ಗಾಡಿ ಇರಲಿಲ್ಲ, ನಾವು ಅದು ಆಚೆ ನಿಲ್ಲಿಸಿದ್ದೇವೆ. ನಾವು ಕೂಡ ಓಡಿಕೊಂಡೇ ಬಂದದ್ದು ಇಲ್ಲಿಗೆ.
ಹ್ಞೂ
ಓಡಿಕೊಂಡು ಬರುವಾಗ ಅಜ್ಜ ಇಲ್ಲಿ ಆ ಗಾಡಿ ಉಂಟಲ್ಲ ಅದರ ಅದರ ಹತ್ತಿರ ಬಿದ್ದುಕೊಂಡಿದ್ದರು.
ಹಾಂ ಹಾಂ
ಅಜ್ಜ ಅವರ ಮಗಳು ಅವರನ್ನು ಹಿಡ್ಕೊಂಡು ಕೂಗ್ತಿದ್ರು.
ಹ್ಞೂ ಹಾಂ
ಆಗ ನಾವು ಮತ್ತೆ ಒಬ್ಬರು ರಿಕ್ಷಾದವರು ಮೇಲೆ ಇರುವವರು, ಅವರು ರಿಕ್ಷಾದಲ್ಲಿ ಬಂದು ಅಲ್ಲಿ ನಿಲ್ಲಿಸಿದರು.
ಹ್ಞೂ
ಆಗ ನಾವು ಅಡ್ಡ ನಿಲ್ಲಿಸಿ ಬನ್ನಿ ಹಾಕಿ ಅಜ್ಜನ ಕಾಲು ಮುರಿದಿತ್ತು ಆಗಲೇ, ಕಟ್ಟಾಗಿ ಇಲ್ಲ ಇಲ್ಲ ಪ್ರಜ್ಞೆ ಅಂತ ಇರಲಿಲ್ಲ, ಕಟ್ಟಾಗಿ ಇದು ಪಿಂಟಿ ಇತ್ತು.
ಹ್ಞೂ ಹ್ಞೂ ಹಾಂ ಪ್ರಜ್ಞೆ ಇತ್ತಾ? ಇಲ್ಲ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಹಾಗೆ ಮತ್ತೆ ಅವರ ರಿಕ್ಷಾಕ್ಕೆ ಹಾಕಿ ಇದು ವಸಂತ ಸುಣ್ಣಮಲೆ ಅವರನ್ನು ಕಳಿಸಿದೆ ನಾವು.
ಹ್ಞೂ
ಮತ್ತು ನಾವು ಇಲ್ಲಿ ಒಂದು ಅರ್ಧ ಗಂಟೆಯಾಗಿ ಮಾತಾಡಿಕೊಂಡು ಇವರು ಈ ಮನೆಯವರಿದ್ದರು, ರವಿ ಬುಡ್ಲೆಗುತ್ತಿ ಇವರು ಮಾತಾಡಿಕೊಂಡು ಈಗ ನಾವು ಈಗ ಮಾಮೂಲಾಗಿ ಮಾತಾಡಿಕೊಂಡು ಹೇಗೆ ಆಯ್ತು ಆಯಿತು ಅಂತ ಮಾತಾಡಿಕೊಂಡಿರುವಾಗ ಮತ್ತೆ ಅವರು ಫೋನ್ ಮಾಡಿದ್ದು.
ಹ್ಞೂ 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 ಹ್ಞೂ
ಅವರು ಈ ಜನಾರ್ದನ್ ಶೆಟ್ಟಿ ಅಂತ ಹೇಳುವವರು ನಮಗೆ ಮೊದಲೇ ಪರಿಚಯ.
ಹ್ಞೂ
ನಾವು ಬಿ ಜೆ ಪಿ ಇದು ಫೀಲ್ಡಿಗೆಲ್ಲ ಹೋಗುವಾಗ ಅವರ ಮನೆಗೆಲ್ಲ ಹೋಗ್ತಿದ್ದು, ಒಂದು ಚಹಾ ಎಲ್ಲ ಕುಡಿ, ಒಳ್ಳೆ ಒಳ್ಳೆ ವ್ಯಕ್ತಿ.
ಹಾಗೆ ಅವರನ್ನು ನಾವು ಹುಡುಕಿಕೊಂಡು ಮತ್ತೊಬ್ಬರು ಹೆಂಗಸಿದ್ರು, ಅವರು ಓಡಿಕೊಂಡು ಸೀದಾ ಮಂದಿರಕ್ಕೆ ಹೋದರು. ಮಂದಿರಕ್ಕೆ ಹೋದ್ ಹೋಗಿ ಅಲ್ಲಿ ಅನೌನ್ಸ್ ಎಲ್ಲ ಮಾಡಿಸಿದ್ದಾರೆ ಅವರು. ನಾವು ಮತ್ತೆ ಹೋದದ್ದು ಇಲ್ಲಿಂದ. ನಾನು ಹೋಗಿ ಹೇಳಿದೆ, ನೀವು ಗಡಿಬಿಡಿ ಮಾಡಬೇಡಿ, ಅವರೊಟ್ಟಿಗೆ ಹೇಳಿದೆ ನಾನು, ಗಡಿಬಿಡಿ ಮಾಡಬೇಡಿ, ಇದು ಅವರು ಸಿಗ್ತಾರೆ ಅಂತ ಹೇಳಿದೆ.
ಹ್ಞೂ ಹ್ಞೂ
ಮತ್ತೆ ಕೂಡ ಅವರು ಬಂದರು ಈಚೆ. ಅವರು ಬಂದು ನಾನು ಅವರ ಮಗ ಮಗ ಎಲ್ಲ ಇದ್ದೆ ಅಲ್ಲಿ, ಇಲ್ಲಿ ನಿಂತುಕೊಂಡಿದ್ದರು.
ಹ್ಞೂ ಹಾಂ, ಅವರು ಬಂದ ಬಳಿಕ ಇವರು ಕೂಡ ಜನಾರ್ದನ ಕೂಡ ಜೊತೆಗಿದ್ದರು ಅಂತ ಆನಂತರ ಗೊತ್ತಾದಲ್ವಾ?
ಆಗ ನಾನು ಮತ್ತೆ ಇದು ಮತ್ತೆ ಗೊತ್ತಾದ ಮೂರು ಚಪ್ಪಲಿತ್ತು ಮಾತ್ರ ಇಲ್ಲಿ.
ಹಾಂ
ನನಗೆ ಆಗಲೇ ಒಂದು ಸ್ವಲ್ಪ ಡೌಟ್, ಆದರೂ ಗಂಡಸರು ಕೂಡ ಹೆಂಗಸರು ಕೂಡ ಗಂಡ ಚ ಗಂಡಸರ ಚಪ್ಪಲ್ ಹಾಕ್ತಾರಲ್ಲ, ಹಾಗೆ ನಾವು ಮತ್ತೆ ಎಂತ ಹೇಳಲಿಲ್ಲ, ಮತ್ತೆ ಸೀದಾ ಸೀದಾ ಹೋದೆವು ನಾವು. ಮತ್ತೆ ಒಂದು ಒಂದು ಗಂಟೆ ಆಗಿರ್ಬೋದು ಹೆಚ್ಚಿನ ಅಂಶ.
ಹ್ಞೂ ಹ್ಞೂ
ಮತ್ತೆ ಅಲ್ಲಿ ಊಟದಲ್ಲಿ ಎಲ್ಲ ಇವರ ಹೇಮಂತನೊಟ್ಟಿಗೆಲ್ಲ ಮಾತಾಡಿ ಸೀದಾ ವಾಪಸ್ ಬಂದೆ.
ಹ್ಞೂ
ಬಂದಾಗ ಅವ್ರ sullia ದಿಂದ ಫೋನ್ ಬರ್ತಾಯಿತ್ತು, ಅವ್ರು ಬರಲಿಲ್ಲ ಇಲ್ಲಿಗೆ ನಿಮ್ಮ. ಆಗ ಹೇಳಿದರು, ವಸಂತ ಅಂತ ಹೇಳುವವರು ಫೋನ್ ಮಾಡಿ, ನೀನು ಒಮ್ಮೆ ಸೀದಾ ಅವರ ಮನೆಗೆ ಹೋಗು, ಅವ್ರ ಮನೆಯಲ್ಲಿ ಇರ್ಬೋದು ಅಂತ ಹೇಳಿದೆ. ಹಾಗೆ ನಾನು ಮತ್ತೆ ಆಗ ಅರ್ಧದಿಂದ ಹೇಮಂತನ ಫೋನ್ ಮಾಡಿದ್ರು, ಚರಂಡಿಯಲ್ಲಿ ಒಮ್ಮೆ ನೋಡಿ ಅಂತೇಳಿ.
ಹ್ಞೂ
ಆಗ ನಾನು ಆ ಸೈಡಲ್ಲಿ ಅವರು ಇದು ಹೆಂಗಸ ಮತ್ತು ರವಿ ಅಣ್ಣ ಎಲ್ಲ ಇಲ್ಲೇ ಮಾತಾಡಿ, ಮತ್ತು ಸಂದೀಪು ಅಂತ ಅವರು ಕೂಡ ಮಾತಾಡಿಕೊಂಡಿರುವಾಗ ನಾನು ಆ ಸೈಡಲ್ಲಿ ಬಂದೆ.
ಹ್ಞೂ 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 ಹ್ಞೂ
ಅಲ್ಲಿ ಬರುವಾಗ ನನಗೆ ಈ ಮೊಬೈಲ್ ಸ್ಪ್ಲ್ಯಾಶ್ ಕಾಣ್ತಾಯಿತ್ತು, ಮೊಬೈಲ್ ರಿಂಗ್ ಆಗ್ತು, ಅದೇ ಇದು ಈ ಸ್ಪಾಟಲ್ಲಿ ಬಿದ್ದಿದ್ರು.
ಹಾಂ ಹಾಂ ಓಹೋ
ಹಾಗೆ ನಮಗೆ ಆಗ ಗಾಡಿ ಅಂತ ಇರಲಿಲ್ಲ.
ಹ್ಞೂ
ಮತ್ತು ವಾಪಸ್ ನಾನು ಹೇಮಂತನ್ನೇ ಫೋನ್, ಅವರು ಅಲ್ಲಿ ಭಜನೆಯಲ್ಲಿ ಕೇಳ್ತಿರ್ಲಿಲ್ಲ.
ಹ್ಞೂ
ಆಗ ವಾಪಸ್ ಹೋದೆ ನಾನು ಗಾಡಿಯಲ್ಲಿ. ಗಾಡಿಯಲ್ಲಿ ಹೋಗುವಾಗ ಮತ್ತೆ ಇದು ಜೆ ಪಿ she Jayaprasad Karanja ಅವರು ಬಂದು ಹಾಕಿಕೊಂಡು ಬಂದರು ಮತ್ತೆ.
ಹ್ಞೂ Karinja ಹ್ಞೂ ಅಂದರೆ ಈ ಘಟನೆ ಇಲ್ಲಿ ನಡೆದಿರಬೇಕಲ್ಲ ವೀಕ್ಷಕರೇ ಗಮನಿಸಿ, ಈ ಸ್ಲ್ಯಾಬ್ಗೆ ಏನಿದು ಅದು ಸ್ಕ್ರ್ಯಾಚ್ ಆಗಿರುವಂಥದ್ದು ಕಾಣ್ತದೆ.
ಹಾಂ, ಇಲ್ಲಿ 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 ಹೌದು, ಇಲ್ಲಿ. ಹಾಂ, ಹೌದೌದು, ಹಾಗೆ
ಇಕೋಗಾರು ಇಲ್ಲಿ ಇದಕ್ಕೆ ಡಿಕ್ಕಿಯನ್ನು ಹೊಡೆದಿರಬೇಕು. ಹೊಡೆದ ಸಂದರ್ಭದಲ್ಲಿ ಜನಾರ್ದನು ಅಲ್ಲಿ ಅಲ್ಲಿ ಬಿದ್ದಿರಬೇಕು.
ಹೌದೌದು, ಹಾಂ, ಅಲ್ಲಿ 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 ಇದ್ದರು. ಹಾಂ,
ನೇರವಾಗಿ ಅವರನ್ನು ಗುದ್ದಿ ಸ್ವಲ್ಪ ದೂರ ಹೋಗಿರಬೇಕಲ್ಲ ಈ ಹೌದು ರಾಮಯ್ಯ ರೈಗಳ ಹಾಂ ಅಲ್ಲಿಗೆ ಹಾಂ
ಹೌದು ಹೌದಾ, ಅಜ್ಜನಿಗೆ ಅಲ್ಲಿ ಅಲ್ಲಿಗೆ ಬಿದ್ದಿದ್ದು. ಅದು ಒಟ್ಟೊಟ್ಟಿಗೆ ಇದ್ದರು ಅವರು, ನೋಡುವಾಗ ಒಟ್ಟೊಟ್ಟಿಗೆ ಇದ್ದರು. ಅವರನ್ನು ಇಲ್ಲಿ ಹಾಕಿ ಹಾಂ ಒಟ್ಟಿಗಿದ್ದರು.
ಮಾವ ಮತ್ತು ಅಳಿಯ ಒಟ್ಟಿಗಿದ್ರು. ಅವರ ಮಕ್ಕಳು ಜನ ಜನಾರ್ದನವರ ಮಕ್ಕಳು ಸ್ವಲ್ಪ ಹಿಂದುಗಡೆ ಇದ್ರಲ್ಲ.
ಹಾಂ, ಒಬ್ಬರಿಗೆ ಸೈಡ್ ಸೈಡ್ದಾಗಿದ್ದಾರೆ, ಹಾಂ ಹಿಂದೆ ಮೇಲೆ ಇದ್ರು ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ ಈಗಲೂ ಕೂಡ ಈ ಒಂದು ದುರಂತಕ್ಕೆ ಸಾಕ್ಷಿಯಾಗಿ ಇಲ್ಲಿ ಒಂದು ಚಪ್ಪಲಿ ಬಿದ್ದುಕೊಂಡಿರುವುದು ತಮಗೆ ಕಾಣ್ತದೆ.
ಹಾಗೆ
ಇಲ್ಲಿ ಪೊಲೀಸರು ಮಹಜರು ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿಯ ರಕ್ತವನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ ಪರೀಕ್ಷೆಗಾಗಿ. ಅದೇ ರೀತಿಯಲ್ಲಿ ಇಲ್ಲಿಯ ಸ್ಲ್ಯಾಬ್ ಕಲ್ಲುಗಳ ಪೀಸನ್ನು ಕೂಡ ಕೊಂಡೋಗಿರುವಂಥದ್ದು. ಓಕೆ, ಮತ್ತೆ ನೀವು ಹಾಂ
ನಾವು ಕೂಡ ಕಾರಲ್ಲಿ ಮತ್ತೆ ಅವರನ್ನು ಹೇಮಂತನ್ನ ಜೆ ಪಿ ಶಿವಣ್ಣವರು ಎಲ್ಲಿ ಕರ್ಕೊಂಡು ಸೀದಾ ಕೆ ವಿ ಜಿಗೆ ಹೋದ್ರು.
ಹ್ಞೂ
ಅರ್ಧದಿಂದ ಆಂಬುಲೆನ್ಸ್ ಬಂತು, ನಾವು ಅದನ್ನು ಹಾಕಲಿಲ್ಲ. ಆಗಲೇ ನಮಗೆ ಸ್ವಲ್ಪ ಡೌಟ್ ಬಂತು, ಆದರೂ ಕೂಡ ಹಾಕಲಿಲ್ಲ. ಮತ್ತು ಹೆಂಗ ಮನೆಯವರೊಟ್ಟಿಗೆ ನಮಗೆ ಹೇಳಲಿಕ್ಕೆ ಆಗುದಿಲ್ಲಲ್ಲ, ಹೀಗೆ ಹೀಗೆ ಆಗಿದೆ ಅಂತೇಳಿ. ಎಂತ ಆಗುದೆ ಅಂತ ಧೈರ್ಯ ತುಂಬಿದ್ದೇವೆ ಅಷ್ಟೇ. ಮತ್ತು ದೇವರಿಗೆ ಬಿಟ್ಟಂತೇಳಿ ನಾವು ಇದಾಗಿ.
ಈ ದುರಂತದಲ್ಲಿ ಪ್ರಾಣ ಕಳೆದುಕೊಂಡಿರುವಂತಹ ಜನಾರ್ದನ ಶೆಟ್ಟಿಯವರ ಮನೆ ಇದು. ಇದು ಅದೇ ಕನಕಮಜಲು ರಾಷ್ಟ್ರೀಯ ಹೆದ್ದಾರಿಯಿಂದ ಮೇಲ್ಗಡೆ ಬರುವಂಥ ದಾರಿಯ ಕೋಡಿ ಪ್ರದೇಶದಲ್ಲೇ ಇದೆ. ಅಲ್ಲಿಂದ ಸುಮಾರು ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಕಿಲೋಮೀಟರ್ ದೂರ ಇರುವಂಥದ್ದು. ತಾವು ಗಮನಿಸ್ತಾ ಇದ್ದೀರಿ ಹೊಸ ಮನೆ. ಜನಾರ್ದನ ಶೆಟ್ಟಿಯವರು ಸುಮಾರು ಹದಿನೆಂಟು ವರ್ಷಗಳ ಹಿಂದೆ ಇಲ್ಲಿ ಜಾಗವನ್ನು ಖರೀದಿಸ್ತಾರೆ. ಸುಮಾರು ಒಂದು ವರ್ಷಗಳ ಹಿಂದಷ್ಟೇ ಮನೆಯನ್ನು ನಿರ್ಮಾಣ ಮಾಡ್ತಾರೆ, ಹೊಸ ಮನೆ.
ಆ ಮನೆಯಲ್ಲಿ ಅವರು ವಾಸ ಇದ್ದರು. ರಾಮಯ್ಯ ರೈಗಳು ಅಂದರೆ ಅವರ ಮಾವ ರಾಮಯ್ಯ ರೈಗಳು ಇಲ್ಲಿಗೆ ತನ್ನ ಅಳಿಯನ ಮನೆಗೆ, ಮಗಳ ಮನೆಗೆ ಬಂದಿರುವಂಥದ್ದು. ಆ ಮನೆಗೆ ಬಂದು ಭಜನಾ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಇದೇ ದಾರಿಯಾಗಿ ಬಂದು ಅವರು ಭಜನಾ ಮಂದಿರಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಈ ದುರ್ಘಟನೆ ಸಂಭವಿಸಿರುವಂಥದ್ದು. ಈ ದುರ್ಘಟನೆ ಸಂಭವಿಸಿದ ಕೂಗಳತೆಯ ದೂರದಲ್ಲಿ ಈ ಜನಾರ್ದನ್ರವರ ಮಗಳು, ಅವರ ಪತ್ನಿ, ಮಗ ಎಲ್ಲರೂ ಕೂಡ ಈ ಒಂದು ಭಜನಾ ಮಂದಿರಕ್ಕೆ ಹೋಗ್ತಾ ಇದ್ದರು. ಅವರೊಂದಿಗೆ ಇದೇ ಮನೆಯ ಪರಿಸರದ ರಾಧಾ ರಾಮಕೃಷ್ಣ ಅಲ್ಲ, ಅವರು ಕೂಡ ಹೋಗ್ತಾ ಇದ್ದರು.
ಹೌದು.
ಅಂಥ ಸಂದರ್ಭದಲ್ಲಿ ಈ ಘಟನೆ ನಡೆದಿರುವಂಥದ್ದು. ನಮ್ಮೊಂದಿಗೆ ಇದು ಒಂದು ಪ್ರತ್ಯಕ್ಷದರ್ಶಿ ಆಗಿರುವಂಥ ರಾಧಾ ಅವರಿದ್ದಾರೆ. ಏನು ನಡೆಯಿತು ಅಕ್ಕ ಅಲ್ಲಿ?
ನಾವೆಲ್ಲರೂ ಭಜನಾ ಮಂದಿರಕ್ಕೆ ಹೋಗ್ತಿದ್ವಿ ಭಜನಕ್ಕೆ.
ಹ್ಞೂ
ಆಗ ಅವರು ಮುಂದೆ ಹೋದರು, ತಾತ ಮತ್ತು ಅವರ ಅಣ್ಣ ಮುಂದೆ ಹೋದರು.
ಹ್ಞೂ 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 ನೀವು ಮನೆಯವರೆಲ್ಲ ಒಟ್ಟಿಗೆ ಇದ್ದೀರಾ?
ನಾವು ಹಿಂದೆಯಿಂದ ಇದ್ವಿ. ಹಿಂದೆ ಒಂದು ಒಟ್ಟಿಗೆ ಇದ್ದೆವು ನಾವು.
ಹ್ಞೂ ಹ್ಞೂ
ಒಟ್ಟಿಗೆ ಇರುವಾಗ ಸ್ವಲ್ಪ ಮುಂದೆ ಅವರು ಹೋಗ್ತಾ ಇದ್ದರು.
ಹ್ಞೂ
ಹೋಗ್ತಿರುವಾಗ ಒಂದು ಕಾರ್ ಆ ಕಡೆಯಿಂದ ಬಂತು, ಈಕೋ ಕಾರು.
ಹ್ಞೂ
ಬಂದಾಗ ಒಂದು ಸೌಂಡು ಕೇಳಿತು.
ಹ್ಞೂ ನೀವೆಷ್ಟು ದೂರದಲ್ಲಿದ್ದೀರಿ ಸಾಧಾರಣ?
ಸೌಂಡು ಕೇಳಿ ಒಂದು ಇಲ್ಲಿಂದ ಒಂದು ಅಷ್ಟು ದೂರ ಇದ್ದೇವೆ ನಾವು ಇದ್ದೆವು ನಾವು.
ಸರಿ. ಹಾಂ. ಹ್ಞೂ
ಆಗ ಒಂದು ಸೌಂಡ್ ಕೇಳಿತು.
ಹ್ಞೂ
ಅಷ್ಟಾಗುವಾಗ ಅಷ್ಟು ದೂರದಲ್ಲಿ ಅವನು ಹೊಡೆದು ಈಚೆ ತಂದವರು ಕಾರಿಂದ ಕೆಳಗೆ ಬಿದ್ದು ದೂಡಿಕೊಂಡು ಬಂದು ಬಿದ್ದದ್ದು ಕೆಳಗೆ.
ಹ್ಞೂ ಹ್ಞೂ ದೂಡಿಕೊಂಡು ಬಂದಿತ್ತಲ್ಲ? ಹ್ಞೂ ಹ್ಞೂ
ಬಂದಾಗುವಾಗ ನಾವು ಅವರನ್ನು ಎಲ್ಲ ಗಮನಿಸಿದ್ದು, ಅಣ್ಣನನ್ನು ನಾವು ಗಮನಿಸಲಿಲ್ಲ.
ನೀವು ತಾತನನ್ನು ಮಾತ್ರ ಗಮನಿಸಿದ್ದು? ಹ್ಞೂ ಹ್ಞೂ
ಮತ್ತು ನಾವು ರಿಕ್ಷಾದಲ್ಲಿ ತಗೊಂಡು ಅಡ್ಕಲ್ವರೆಗೆ ತಲುಪುವಾಗ ಅಲ್ಲಿ ನಾನೇ ಫೋನ್ ಮಾಡಿದ್ದು.
ಹ್ಞೂ ಆ್ಯಂಬುಲೆನ್ಸ್ಗೆ ನೀವು ಫೋನ್ ಮಾಡಿದ್ರಂತಲ್ಲ? ಹ್ಞೂ
ಮತ್ತು ಅವರು ಆಂಬುಲೆನ್ಸ್ ಅಡ್ಕಲ್ವರೆಗೆ ಬಂತು.
ಹ್ಞೂ ಅಲ್ಲಿವರೆಗೆ ಇದೇ ರಿಕ್ಷಾದಲ್ಲಿ, ನಿಮ್ಮ ಮನೆಯವರ ರಿಕ್ಷಾ ಅಲ್ಲ ಇದು?
ಇದೇ ರಿಕ್ಷಾದಲ್ಲಿ ತಗೊಂಡು ಹೋದದ್ದು. ಹೌದು.
ಅದಿಲ್ಲೇ ಇತ್ತಾ ಈ ರಿಕ್ಷಾ?
ಯಾವಾಗ? ಇಲ್ಲ, ಅವರು sullia ದಿಂದ ಬರ್ತಿದ್ದರು.
ಹಾಂ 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 ಮನೆಗೆ ಅಂತ ಬರುತ್ತೆ.
ಮನೆಗೆ ಅಂತ ಬರ್ತಿರುವಾಗ ನಾನು ಫೋನ್ ಮಾಡಿದೆ, ಯಾರು ನಿಲ್ಲಿಸಲಿಲ್ಲ ಅಂತ ಗಾಡಿ ಹೇಳುವಾಗ ಅವರು ಬಂದರು ಕೂಡಲೇ ಬಂದು ಹಾಕಿಕೊಂಡು ಕರ್ಕೊಂಡು ಹೋದರು.
ಹಾಂ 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 ಇದೇ ರಿಕ್ಷಾದಲ್ಲಿ ತಗೊಂಡೋಗಿ ಅರ್ಧದಿಂದ ಆ್ಯಂಬುಲೆನ್ಸಲ್ಲೇ ತಗೊಂಡೋದ್ರಲ್ಲ?
ಹೌದು ಹೌದು. ಅಡ್ಕರ್ ಎತ್ತುವಾಗ ನಮ್ಮ ಡೀಸೆಲ್ ಕೂಡ ಖಾಲಿ ಆಯಿತು ಗಾಡಿಯಲ್ಲಿ.
ಹ್ಞೂ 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 ಹ್ಞೂ
ಅಲ್ಲಿಂದ ಅಭಿ ಆಂಬುಲೆನ್ಸಲ್ಲಿ ತಗೊಂಡು ಹೋದದ್ದು ಸರ್.
ಹ್ಞೂ ಹ್ಞೂ ಇಕೋ ಕಾರೊಂದು ಪಾದಚಾರಿಗಳಿಬ್ಬರಿಗೆ ಡಿಕ್ಕಿ ಹೊಡೆದು ಅವರ ಪ್ರಾಣ ಹಾನಿಯಾಗಿರುವಂಥದ್ದು. ಅವರ ಮನೆಗೆ ಬಂದಿದ್ದೇವೆ. ನಮ್ಮೊಂದಿಗೆ ಹಿತಾಶ್ರೀ ಅವರಿದ್ದಾರೆ. ಅವರು ಈ ಒಂದು ಅಪಘಾತದಲ್ಲಿ ಪ್ರಾಣವನ್ನು ಕಳೆದುಕೊಂಡಿರುವಂಥ ಜನಾರ್ದನ ರೈಗಳ ಪುತ್ರಿ. ಆ ಘಟನೆ ನಡೆಯುವಾಗ ನೀವೆಲ್ಲಿದ್ರಿ ಹಿತಾಶ್ರೀ?
ಅಲ್ಲಿ ಸ್ವಲ್ಪ ಹಿಂದೆ ಬರ್ತೀವಿ
ಹ್ಞೂ ಇವರು ಎಷ್ಟೊತ್ತಿಗೆ ಮಾವ ಅಲ್ಲಿಗೆ ಬಂದ, ನಿಮ್ಮ ತಾತ ಅಲ್ಲಿಗೆ ಬಂದಿದ್ದರು?
ಮನೆಗೆ.
ಹಾಂ.
ಒಂದು ಏಳು ಗಂಟೆ ಆಗುವಾಗ ಮನೆಗೆ ಬಂದು, ಇಲ್ಲಿಂದ ಅಜ್ಜಿ ಮನೆಯಿಂದ.
ಹ್ಞೂ ಹ್ಞೂ ಪ್ರತಿ ವರ್ಷವೂ ಕೂಡ ಅಲ್ಲಿ ಏಕ ಭಜನೆಗೆ ಬರ್ತಾ ಇರ್ತಾರೆ?
ಹಾಂ, ಬರ್ತಿದ್ರು ಅವರೇ.
ಹ್ಞೂ ಬರ್ತಿದ್ರು.
ಅಲ್ಲಿ ಏನು ಫಂಕ್ಷನ್ ಇದ್ದರೂ ಬರ್ತಿದ್ರು. ಹ್ಞೂ.
ಹ್ಞೂ
ಮತ್ತು ಅಲ್ಲಿ ಚಹಾ ಎಲ್ಲ ಕುಡಿದು ನಾವು ಹೊರಟದ್ದು ಮನೆಯಿಂದ.
ಹ್ಞೂ
ಒಂದು ಎಂಟು ನಲ್ವತ್ತಾಗಬೇಕಾದ್ರೆ ಅಲ್ಲಿ ರೋಡ್ ಸೈಡಿಗೆ ಎತ್ತಿದೆ ಆಗಿರಬೇಕು.
ಹ್ಞೂ
ಆಗ ಅವರು, ನಾವು ತುಂಬ ಸ್ವಲ್ಪ ಹಿಂದೆ ಇದ್ದೆ, ನಾವು, ನಾನು, ಅಮ್ಮ ಮತ್ತು ಇಬ್ಬರು.
ಹ್ಞೂ
ಒಂದು ಜೋರು ಸೌಂಡ್ ಕೇಳಿತು. ನಾವು ನೋಡಬೇಕಾದ್ರೆ ಅಜ್ಜನನ್ನು ಕಾರಿನವ ಗುದ್ದಿಕೊಂಡು ಬಂದಿಯ ನಮ್ಮ ಎದುರು ತನಕ.
ಹ್ಞೂ
ಮತ್ತು ಅಪ್ಪ ಬಿದ್ದಿದ್ದು ನಮಗೆ ಕಾಣಲಿಲ್ಲ. ನಾವು ಅಪ್ಪ ಭಜನಾ ಮಂದಿರಕ್ಕೆ ಹೋಗಿರ್ಬೋದು ಅಂತ ಅಂದ್ಕೊಂಡ್ವಿ.
ಹ್ಞೂ
ಹಾಗೆ ಮತ್ತು ಅಪ್ಪನಿಗೆ ಆಗಲೇ ಸ್ಟಾರ್ಟ್ ಮಾಡಿದೆ ನಾನು ಕಾಲ್ ಮಾಡಲಿಕ್ಕೆ. ಕಾಲ್ ಮಾಡಿದರೆ ಕಾಲ್ ರಿಸೀವೇ ಮಾಡಲಿಲ್ಲ. ತುಂಬ ಹೊತ್ತು ಕಾಲ್ ಮಾಡಿದೆ ಮಾಡಿದೆ. ಮತ್ತು ಅಜ್ಜನನ್ನು ಅಲ್ಲಿ ಎಲ್ಲರೂ ಸೇರಿ ಹಾಸ್ಪಿಟಲಿಗೆ ಕರ್ಕೊಂಡು ಹೋದ್ವಿ, ಕೆ ವಿ ಜಿಗೆ.
ಮತ್ತು ಅಲ್ಲಿ ಭಜನಾ ಮಂದಿರದಲ್ಲೆಲ್ಲ ಹೇಳಿ ಕಾಲ್ ಮಾಡಿ ಎಲ್ಲ ಹುಡುಕ್ಲಿಕ್ಕೆ ಹೇಳುವಾಗ ಎಲ್ಲರೂ ಹುಡುಕಿದ್ರು, ಅನೌನ್ಸ್ ಎಲ್ಲ ಮಾಡಿದರು, ಎಂತ ಮಾಡಿದರೂ ಅಪ್ಪ ಕಾಣುವುದಿಲ್ಲ. ಹಾಗೆ ಮತ್ತೆ ಅವರು ಒಬ್ಬರು ಅಲ್ಲಿ ಅವರೇ ಹುಡುಕಿಕೊಂಡು ಅಲ್ಲಿ ಇನ್ಸಿಡೆಂಟ್ ಆದ ಪ್ಲೇಸಿಗೆ ಬಂದು ಹುಡುಕಬೇಕಾದ್ರೆ ಅಪ್ಪ ಅಲ್ಲೇ ಇದರಲ್ಲಿ ಕಣಿಯಲ್ಲಿ ಬಿದ್ದಿದ್ದರು. ಅದು ತುಂಬ ಒಂದು ನಾವು ನೋಡಬೇಕಾದ್ರೆ ಮುಕ್ಕಾಲು ಗಂಟೆ ಆಗಿದೆ.
ಹಾಂ, ನೀವಾಗ sullia ದಲ್ಲಿದ್ದಿರಿ?
ನಾವು sullia ದಲ್ಲಿದ್ವಿ. ಹಾಗೆ ಮತ್ತೆ ಅಲ್ಲಿ ಅವರು ಜಯಪ್ರಕಾಶ್ ಅಂತಿದ್ದಾರೆ, ಅವರು ಕಾರಲ್ಲಿ ಹಾಕ್ಕೊಂಡು ಕರ್ಕೊಂಡು ಬಂದರು ಕೆ ವಿ ಜಿಗೆ. ಅದು ತುಂಬ ತಲೆಗೆ ತುಂಬ ಪೆಟ್ಟಾಗಿತ್ತು, ಅಂದರೆ ಸ್ಲ್ಯಾಬಿನ ಕಲ್ಲು ಹೊಡೆದು ಕೆಳಗೆ ಬಿದ್ದಿದೆ ಅದು. ಹಾಗೆ ಮತ್ತೆ ಹಾಸ್ಪಿಟಲಿಗೆ ಕರ್ಕೊಂಡು ಬಂದು ಅಲ್ಲಿ ಸ್ಕ್ಯಾನಿಂಗ್ ಎಲ್ಲ ಮಾಡಿ ಅಲ್ಲಿಂದ ಸೀದಾ ಮತ್ತೆ ಎ ಜೆ ಕರ್ಕೊಂಡು ಹೋದರು ಹಾಸ್ಪಿಟಲಿಗೆ.
ಹ್ಞೂ
ಅಲ್ಲಿ ಅಜ್ಜನನ್ನು I C ಯುಲ್ಲಿ ಇಟ್ಟಿದ್ದರು, ಅಪ್ಪನನ್ನು ಅಲ್ಲೇ ಹೊರಗಡೆನೆ ಟ್ರೀಟ್ಮೆಂಟಿಗೆ ಇಟ್ಟಿದ್ರು. ಅಪ್ಪಂದು ಪಲ್ಸ್ ಆಗಲೇ ಸಾಧಾರಣ ಹೋಗಿದೆ.
ಹ್ಞೂ
ಮತ್ತು ಅಲ್ಲಿಂದ ಬೆಳಿಗ್ಗೆ ಆಗಬೇಕಾದ್ರೆ ಅಪ್ಪ ಫಸ್ಟ್ ತೀರಿ ಹೋಗಿದ್ದಾರೆ, ಆಮೇಲೆ ಅಜ್ಜ, ಇಬ್ಬರು ತೀರಿ ಹೋಗಿದ್ದಾರೆ.
ಓಕೆ. ಏನು ಡಿಕ್ಕಿ ಹೊಡೆದಂಥ ಗಾಡಿ ಯಾರ್ದು ಅಂತ ಆ ನಂತರ ಏನು ಕಂಡುಹಿಡಿಯೋ ಪ್ರಯತ್ನಗಳು ಕೂಡ ನಡೀತಲ್ವಾ?
ಹಾಂ ಹೌದು, ಯಾರ್ದಂತ ಗೊತ್ತಾಗಿದೆ, ಆದರೆ ಅವರು ಜನ ಸಿಗಲಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದೆಂತ ಅಂತ ಈಗ ಗೊತ್ತಿಲ್ಲ.
ಹ್ಞೂ ಏನೇ ಹೇಳಿದ್ದಾರೆ ಪೊಲೀಸರು ಮನೆ ನಿಮ್ಮ ಮನೆಯವರಿಗೆಲ್ಲ?
ಅದೇ ಹುಡುಕ್ತಿದ್ದೇವೆ ಹುಡುಕ್ತಿದ್ದೇವೆ ಹೇಳ್ತಾರೆ.
ಹ್ಞೂ
ಮತ್ತು ಈಗ ತಪ್ಪಿಸಿಕೊಂಡಿದ್ದಾರೆ ಅಂತ ಹೇಳಿದರು.
ಹ್ಞೂ
ಎಲ್ಲಿದ್ದಾರೆ ಏನು ಅಂತ ಎಂತ ಗೊತ್ತಾಯ್ತಾ ಗೊತ್ತಿಲ್ಲ, ಹಾಗೆ ಅಷ್ಟೇ ಹೇಳಿದ್ದು.
ಹ್ಞೂ
ಮತ್ತು ಕಾರನ್ನು ಪೊಲೀಸ್ ಸ್ಟೇಷನಲ್ಲಿ ಇಟ್ಟಿದ್ದಾರೆ.
ಹ್ಞೂ ಬಹುಶಃ ತುಂಬ ನಿರ್ಲಕ್ಷ್ಯದ ಚಾಲನೆ ಅಂತ ಅನಿಸ್ತದೆ. ಯಾಕಂದರೆ ಅವರು ಆ ಬಳಿಕ ಮೈಜನ್ನ ಸಂದರ್ಭದಲ್ಲೂ ಕೂಡ ನೀವು ಆಗ ಹೇಳ್ತಾ ಇದ್ರಿ, ಆ ಸ್ಲ್ಯಾಬಿಗೆ ಅಲ್ವಾ, ಸೈಡಿನ ಸ್ಲ್ಯಾಬಿಗೆ ಗುದ್ದಿದ ಮಾರ್ಕ್ ಇದೆ ಅಂತ.
ಹಾಂ ಹೌದು, ಸ್ಲ್ಯಾಬಲ್ಲಿ ಮಾರ್ಕ್ ಉಂಟು. ಹ್ಞೂ, ತುಂಬ ಸೈಡ್ ಬಂದು ಗುದ್ದಿದ್ದಾರೆ.
ಆಗ ಹಾಂ ಹಾಗಾಗಿ ಆ ಕಾಂಕ್ರೀಟ್ ಮಾರ್ಗದಿಂದ ಕೆಳಗೆ ಇಳಿದು ಬರಬೇಕಿದ್ರೆ ಸೈಡಿಗೆ ಬಂದು ಗುದ್ದಿರಬೇಕಲ್ಲ.
ಹಾಂ ಹೀಗೆ. ಹ್ಞೂ ಹೌದು. ಆಮೇಲೆ ಅದೇ ನಾವಲ್ಲಿ ಇನ್ಸಿಡೆಂಟ್ ಆಗಬೇಕಾದ್ರೆ ಒಬ್ಬರು ಬೈಕಿನವರು ಹಿಂದೆಯಿಂದ ಬಂದರು.
ಹ್ಞೂ ಹ್ಞೂ
ಅವರು ಬಂದು ನಮ್ಮ ಜೊತೆ ಹೇಳಿದರು, ಅವನು ಅಲ್ಲಿಂದ ಆ ಸೈಡಿನ ಕುಂಬ್ರ ಸೈಡಿಂದಲೇ ಹಾಗೆ ಬಂದ್ಯಾನೆ, ಯಾವುದೋ ಪಿಕಪ್ಪಿಗೆಲ್ಲ ಗುದ್ದಿಕೊಂಡು ಬಂದ್ಯಾನೆ ಅಂತ.
ಹಾಗೆ ಹ್ಞೂ ಹ್ಞೂ
ನಂತರ ಆಮೇಲೆ ಅವರು ಆಗಲೇ ಇವರನ್ನು ಹಿಡಿಲಿಕ್ಕೆ ಅಂತ ಹೋದರು ಕಾರಿನವರನ್ನು.
ಹ್ಞೂ ಹ್ಞೂ
ಆದರೆ ಅದೊಂದು ಸುಣ್ಣ ಮೂಲೆಗೆ ಎತ್ತಬೇಕಾದ್ರೆ ಕಾರಿನವರು ತುಂಬ ಸ್ಪೀಡ್ ಹೋದರು ಅಂತ ಹೇಳಿದರು.
ಹ್ಞೂ
ಇವರು ವಾಪಸ್ ತಿರುಗಿ ಬಂದು, ಅವರು ಯಾರು ಅಂತ ನೆನಪಿಲ್ಲ, ಒಬ್ಬರು ಬೈಕಿನವರು ಅಂತ ಗೊತ್ತಷ್ಟೆ.
ಹ್ಞೂ ಹ್ಞೂ ಎಲ್ಲಿ ಏಟಾಗಿತ್ತು ತಾತನಿಗೆ ಅಪ್ಪನಿಗೆ?
ಅಪ್ಪನಿಗೆ ತಲೆಗೆ ಕಲ್ಲು ಹೊಡೆದ್ರಿಂದ, ಮತ್ತು ತಾತನಿಗೆ ಸ್ಕ್ಯಾನಿಂಗಲ್ಲಿ ನೋಡುವಾಗ ಫುಲ್ ಕುತ್ತಿಗೆಯಿಂದ ಕೆಳಗಡೆ ಎಂತ ಇರಲಿಲ್ಲ, ಫುಲ್ ಹುಡಿಹುಡಿಯಾಗಿತ್ತು.
ಹ್ಞೂ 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 ಹ್ಞೂ
ಮತ್ತು ಕಾ ಎರಡು ಕಾಲು ಸಹ ಮುರಿದಿದೆ, ಕೈ ಸಹ, ಮತ್ತು ರಕ್ತನಾಳ ಎಲ್ಲ ಒಡೆದೋಗಿದೆ.
ಹ್ಞೂ ಹ್ಞೂ ಹ್ಞೂ
ಅಪ್ಪನಿಗೆ ಸ್ವಲ್ಪ ನಾವು ಬೇಗ ನೋಡ್ತಿದ್ರೆ ಅಪ್ಪ ಉಳಿತಿದ್ರು, ಅವರಿಗೆ ಅಂದರೆ ತಲೆಗೆ ಮಾತ್ರ ಜಾಸ್ತಿ ಪೆಟ್ಟಾಯ್ತು.
ಹ್ಞೂ ಹ್ಞೂ ತುಂಬ ನಲವತ್ತೈದು ನಿಮಿಷ ತಡವಾಗಿ ಅಲ್ವಾ ಗಮನಕ್ಕೆ ಬಂದದ್ದೇ ಅಷ್ಟೇ.
ಹಾಂ ಹಾಂ ಹೌದು.
ಸೊ ನೀವೆಲ್ಲ ನೀವು ಅಂದ್ಕೊಂಡ್ರಿ ಅಲ್ಲ ಭಜನಾ ಮಂದಿರಕ್ಕೆ ಹೋಗಿರ್ಬೋದು.
ಅವರು ಭಜನಾ ಮಂದಿರದಲ್ಲಿ ಇರ್ಬೋದು ಅಂತಲೇ ಅಂದ್ಕೊಳ್ಳೋದು. ನಾನು ಆ ಅಷ್ಟೊತ್ತುವರೆಗೆ ಸಹ ಕಾಲ್ ಮಾಡಿಕೊಂಡೇ ಇದ್ದೆ, ಅಪ್ಪ ನಾನು ಕರ್ಕೊಂಡು ಬರೋ ತನಕ ಸಹ.
ಹ್ಞೂ
ಅವ್ರು ಅಲ್ಲೇ ಇರ್ಬೋದು ಅಂದ್ಕೊಂಡು, ಆದರೂ ತಲೆಗೆ ಹೋಗಲಿಲ್ಲ, ಅವರಲ್ಲಿ ಬಿದ್ದಿರ್ಬೋದು ಹಾಗೆ.
ಹ್ಞೂ
ಇನ್ನಾದರೂ ಪೊಲೀಸವರು ಅವರನ್ನು ಹುಡುಕಿ ಅವರಿಗೆ ಶಿಕ್ಷೆ ಕೊಡಲೇಬೇಕು. ಯಾಕೆಂದರೆ ಈಗ ನಮ್ಮ ಮನೆಗೆ ಆಧಾರ ಸ್ತಂಭ ಆಗಿದ್ದು ಇಬ್ಬರು ಕೂಡ ಇಲ್ಲ, ಆಚೆ ಅಜ್ಜನೂ ಇಲ್ಲ, ಈಚೆ ಅಪ್ಪನೂ ಇಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನಮಗೆ ಆದ ಅನ್ಯಾಯಕ್ಕೆ ನ್ಯಾಯ ಸಿಗಲೇಬೇಕು, ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತ ಕೇಳ್ಕೊಳ್ತೇನೆ.
ನೀವೇನು ಮಾಡ್ತಾಯಿದ್ರಿ ಹಿತಾಶ್ರೀ?
ನಾನು ಎಮ್ ಕಾಮ್.
ಎಮ್ ಕಾಮ್.
ಹ್ಞೂ.
ಎಲ್ಲಿ? ಪೆರುವಾಜೆ.
ಪೆರ್ವಾಜೆ.
ಹ್ಞೂ. ಅಣ್ಣ ಕೀರ್ತನ್ ಶೆಟ್ಟಿ ಅಲ್ಲ?
ಅಣ್ಣ ಕೀರ್ತನ್.
ಹ್ಞೂ.
ಬಿ ಎಡ್ ಮಾಡ್ತಿದ್ದಾನೆ.
ಬಿ ಎಡ್ ಮಾಡ್ತಾ ಇದ್ದಾರೆ.
ಹ್ಞೂ.
ಎರಡು ಮಕ್ಕಳು ಈಗಾಗಲೇ ಜನಾರ್ದನ್ ರವರಿಗೆ ಎರಡು ಮಕ್ಕಳು, ಕೀರ್ತನ್ ಮತ್ತು ಹಿತಾಶ್ರೀ. ಕೀರ್ತನ್ ಈಗಾಗಲೇ ಹೇಳಿದ ಹಾಗೆ ಬಿ ಎಡ್ ಮಾಡ್ತಾ ಇದ್ದಾರೆ. ಜೊತೆಗೆ ಕಿರುಚಿತ್ರಗಳನ್ನು ನಿರ್ದೇಶಿಸಿ ಅದನ್ನು ಆ್ಯಕ್ಟ್ ಮಾಡಿ ಇತ್ತೀಚಿನ ದಿನಗಳಲ್ಲಿ ತುಂಬ ಪ್ರತಿಭಾವಂತ ಯುವಕ. ಹಿತಾಶ್ರೀ ಕೂಡ ಅವರು ಎಮ್ ಕಾಮ್ ಮಾಡ್ತಾ ಇರುವಂಥದ್ದು. ಒಟ್ಟು ಈ ಮನೆಗೆ ಆಧಾರ ಸ್ತಂಭಗಳೇ ಕಳಚಿ ಹೋದಂಥ ಒಂದು ಸನ್ನಿವೇಶ. ಇದನ್ನು ಯಾವ ರೀತಿ ಹೇಳಬೇಕು ಅಂತ ಅನ್ನಿಸ್ತಾ ಇಲ್ಲ. ಪ್ರಿಯ ವೀಕ್ಷಕರೇ, ಈ ಸ್ಥಳದಲ್ಲಿ ನಡೆದಿರುವಂಥ ಒಂದು ಭೀಕರ ಅಪಘಾತದಲ್ಲಿ ಇಬ್ಬರು ಅಮಾಯಕರು ಪ್ರಾಣವನ್ನು ಕಳೆದುಕೊಂಡಿರುವಂಥದ್ದು. ಆ ಘಟನೆ ಹೇಗೆ ನಡೆಯಿತು, ಆ ಬಳಿಕ ಏನೆಲ್ಲ ಆಯಿತು, ಆ ಪ್ರತ್ಯಕ್ಷದರ್ಶಿಗಳು ಏನಂದರು, ಆ ಮನೆ ಮಂದಿ ಏನಂದರು, ಆ ಮನೆಯ ಪರಿಸ್ಥಿತಿ ಈಗ ಹೇಗಿದೆ ಎಲ್ಲವನ್ನು ಕೂಡ ತಿಳ್ಕೊಂಡಿದ್ದೀರಿ. ಅದೇನೇ ಇರಲಿ, ಇಬ್ಬರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಆ ಮನೆಯ ಆಧಾರ ಸ್ತಂಭ ಮಾವ ಹೊಸ ಮನೆಯನ್ನು ಕಟ್ತಾ ಇರುವಂಥದ್ದು ನೀವು ಗಮ ಗಮನಿಸಿದ್ದೀರಿ. ಅಳಿಯ ಹೊಸ ಮನೆ ಪ್ರವೇಶ ಆಗಿ ಒಂದು ವರ್ಷವಷ್ಟೇ ಕಳೆದಿದೆ. ಆದರೆ ವಿಧಿಯ ಒಂದು ಲಿಖಿತ ಬೇರೆ ರೀತಿ ಇರ್ತದೆ ಅನ್ನುವುದಕ್ಕೆ ಈ ಒಂದು ದುರಂತ ಸಾಕ್ಷಿ. ಇಬ್ಬರು ಅಮಾಯಕರು ಪ್ರಾಣವನ್ನು ಕಳೆದುಕೊಂಡಿರುವಂಥದ್ದು. ಇದಕ್ಕೆ ಕಾರಣ ಆಗಿರುವವರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎನ್ನುವಂಥದ್ದು ಅದು ಆ ಮನೆಯವರ, ಈ ಊರವರ, ನಮ್ಮ ಆಶಯ ಕೂಡ. ಈ ಘಟನಾ ಸ್ಥಳದಿಂದ camera person Kushanth Koratedka, reporter Vinay Jalasuru ಜೊತೆ ದುರ್ಗಾ ಕುಮಾರ್ ನಾಯರ್ಕೆರೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.